ಫೆಬ್ರುವರಿ 19ರಿಂದ 23ರ ವರೆಗೆ ಮುಂಡರಗಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಜಾತ್ರೆ. ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನ ಜಾಗೃತಿ ಮೂಡಿಸಲು ಜನವರಿ 26ರಿಂದ ಪ್ರಾರಂಭವಾಗಿರುವ ಸಂವಿಧಾನ ಜಾಗೃತಿ ಕಾರ್ಯಕ್ರಮ 19ರಂದು ಮುಂಡರಗಿ ತಾಲೂಕಿಗೆ ಆಗಮಿಸುತ್ತಿದ್ದು, ಕಡ್ಡಾಯವಾಗಿ ರಾಷ್ಟ್ರೀಯ ಹಬ್ಬದಂತೆ ಕಾರ್ಯಕ್ರಮವನ್ನು ಆಚರಿಸಬೇಕೆಂದು ಮುಂಡರಗಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉದಯಕುಮಾರ್ ಯಲಿವಾಳರವರು ಮಾತನಾಡಿ ತಿಳಿಸಿದರು. ಸಂವಿಧಾನ ಅಂಗೀಕರಿಸಿ ಸುಮಾರು 74 ವರ್ಷ ಗತಿಸಿ 75ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಘನ ಸರ್ಕಾರ ಸಂವಿಧಾನದ ಕುರಿತು ಪ್ರತಿಯೊಬ್ಬ ಪ್ರಜೆ ತಿಳಿದುಕೊಳ್ಳಬೇಕು. ಪ್ರತಿಯೊಬ್ಬ ಪ್ರಜೆಗೂ ಇದರ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮಕ್ಕೆ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಚಾಲನೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸಂವಿಧಾನ ಜಾಗೃತಿ ಜಾಥಾ ಅಂದರೆ ಸಂವಿಧಾನ ಒಳಗೊಂಡಿರುವ ವಿಷಯವನ್ನು ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಸ್ತಬ್ಧ ಚಿತ್ರಗಳ ಮೆರವಣಿಗೆ, ಸಂವಿಧಾನ ಪೀಠಿಕೆ ಓದುವ ಮೂಲಕ ಅದ್ದೂರಿ ಸ್ವಾಗತ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ಗ್ರಾಮಸ್ಥರು, ಶಾಲಾ ಮಕ್ಕಳು, ಅಂಗನವಾಡಿ ಇಲಾಖೆ, ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಕಲಾ ತಂಡಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದು ಇಡೀ ರಾಜ್ಯಕ್ಕೆ ಮುಂಡರಗಿಯ ಕಾರ್ಯಕ್ರಮ ಮಾದರಿಯಾಗುವಂತೆ ವಿಶೇಷ ಕಲಾ ತಂಡಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ, ಸರ್ಕಾರಿ ಎಲ್ಲ ಕಚೇರಿಗಳಲ್ಲಿ ರಾಷ್ಟ್ರೀಯ ಹಬ್ಬದಂತೆ ಆಚರಿಸಬೇಕು. ಎಲ್ಲ ಇಲಾಖೆ ಅಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ಕಲಾ ತಂಡಗಳು ಬೈಕ್ ರ್ಯಾಲಿ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾಲೂಕಿನ ಸರ್ವರು ಮನೆ ಹಬ್ಬದಂತೆ ಭಾಗವಹಿಸುವಂತೆ ತಿಳಿಸಿದರು. ವರದಿ Ranganath Kandagal, News 43 India, Sirahatti.
ಇನ್ನು ನಾವು ಹೆಚ್ಚಿನ ಮಾಹಿತಿ ಹೇಳೋದಂತಂದ್ರೆ, ಸ್ಥಳೀಯ ಕಲಾ ತಂಡಗಳು, ಸಾಕಷ್ಟು ಕಲಾ ತಂಡಗಳು ಹಳ್ಳಿಯಲ್ಲಿ ಇರ್ತವು. ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಅವರು ಟಾಮ್ ಟಾಮ್ ಹಾಕಿಸೋದ್ರ ಮೂಲಕ ಇರ್ಬೋದು ಅಥವಾ ಆ ಕಸ ವಿಲೇವಾರಿ ವಾಹನದ ಮೂಲಕ ಕಂಪಲ್ಸರಿ ಎಲ್ಲ ಗ್ರಾಮದ ಜನರಿಗೂ ತಮ್ಮ ಊರಿಗೆ ಜಾಥಾ ಬರುವ ಸಮಯವನ್ನು ಮತ್ತು ಆ ಜಾಥಾ ಬರುವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಮುಕ್ತವಾಗಿ ಕಲಾ ತಂಡಗಳು, ಅದರಲ್ಲಿ ವಿಶೇಷವಾಗಿ ಅದು ಡೊಳ್ಳಿನ ಕಲಾ ತಂಡ ಇರ್ಬೋದು, ನಂದಿ ಕೋಲ ಇರ್ಬೋದು, ಕೋಲಾಟ ಇರ್ಬೋದು, ಹಲಗೆ ಇರ್ಬೋದು, ಗೊಂಬೆ ಕುಣಿತ ಇರ್ಬೋದು, ಲೇಜಿಮ್ ಮುಖಾಂತರ ಇರ್ಬೋದು, ಬೈಕ್ ರ್ಯಾಲಿ, ಸೈಕಲ್ ರ್ಯಾಲಿ. ಅದಕ್ಕಿಂತ ವಿಶೇಷವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತಾಪಿ ಜನರು ಹೆಚ್ಚಿರೋದರಿಂದ ರೈತಾಪಿ ವರ್ಗವು ಬಳಸ್ತಕ್ಕಂಥ ಎತ್ತು ಚಕ್ಕಡಿಯಲ್ಲಿ ಈ ಸಂವಿಧಾನ ಪೀಠಿಕೆಯನ್ನು ಮೆರವಣಿಗೆ ಮಾಡೋದ್ರ ಮೂಲಕ ನಾವು ಅದ್ಧೂರಿಯಾಗಿ ನಮ್ಮ ಸಂವಿಧಾನಕ್ಕೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಾವು ಈಗ ಮೀಟಿಂಗ್ ಮಾಡಿ ಹೇಳಿದ್ವಿ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಏನಂತಂತಂದ್ರೆ, ಈ ಸಂವಿಧಾನ ಜಾಥಾ ನಮಗೆ ಮೊದಲನೇದಾಗಿ 19ನೇ ತಾರೀಕು ಬಾಗೇವಾಡಿಗೆ ಬರುತ್ತೆ. ಬಾಗೇವಾಡಿಯಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಸಂವಿಧಾನ ಕುರಿತು ಭಾಷಣ, ಒಂದು ವಿಶೇಷ ಉಪನ್ಯಾಸ ನೀಡಿ, ನಂತರ ಅಲ್ಲಿಂದ ಬಾಗೇವಾಡಿ ನಂತರ ನಾವು ಮುರುಡಿ ಪಂಚಾಯತ್ಗೆ ಎಂಟ್ರಿ ಕೊಡುತ್ತೆ. ಮುರುಡಿ ಪಂಚಾಯತಿಯಲ್ಲಿ ಸೇಮ್ ಕಾರ್ಯಕ್ರಮ, ಅದೇ ಅದ್ಧೂರಿಯಾಗಿ ಸ್ವಾಗತ ಆಗಬೇಕು. ಎಲ್ಲ ಗ್ರಾಮಸ್ಥರು ಒಳಗೊಂಡು ಅಲ್ಲೊಂದು ಉಪನ್ಯಾಸ ಕಾರ್ಯಕ್ರಮ ಮುಗಿಸ್ಕೊಂಡು ನಂತರ ಅದೇ ದಿವಸ ಬಿದರಳ್ಳಿ ಗ್ರಾಮಕ್ಕೆ ಎಂಟ್ರಿ ಕೊಡುತ್ತೆ. ಬಿದರಳ್ಳಿಯಿಂದ ಹಮಗಿ, ಹಮಗಿ ಮುಗಿಸ್ಕೊಂಡು ಕೊನೆಯ ಸಾಯಂಕಾಲ ಹೊತ್ತು ಶಿಂಗಟಾಲೂರು ಗ್ರಾಮದಲ್ಲಿ ಕಾರ್ಯಕ್ರಮ ಆಗುತ್ತೆ ಮತ್ತು ಶಿಂಗಟಾಲೂರಿನಲ್ಲಿ ನಾವು ಆ ವಸ್ತಿ ಕೂಡ ಆಗುತ್ತೆ. ತದನಂತರ ಮರುದಿನ ಅಂದರೆ 20ನೇ ತಾರೀಕಿನ ದಿವಸ ನಾವು ಸೇಮ್ ಕೊರ್ಲಳ್ಳಿ, ಬೀಡ್ನಾಳ, ಕಲ್ಕೇರಿ, ಹಾರುಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಹಿರೇಒಡ್ಡಟ್ಟಿಯಲ್ಲಿ ಕಾರ್ಯಕ್ರಮ, ಸಾಯಂಕಾಲ ಕಾರ್ಯಕ್ರಮ ಮುಗಿಸ್ಕೊಂಡು ಹಿರೇಒಡ್ಡಟ್ಟಿ ಗ್ರಾಮದಲ್ಲಿ ವಸತಿ ಮಾಡ್ತೈತಿ. ತದನಂತರ 21ನೇ ತಾರೀಕು ಡಂಬಳ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಬೆಳಗ್ಗೆ ಮೆರವಣಿಗೆ ಮತ್ತು ಕಾರ್ಯಕ್ರಮ ಇರುತ್ತೆ. ಡಂಬಳದಿಂದ ನೇರವಾಗಿ ಡೋಣಿ, ಡೋಣಿಯಿಂದ ಶಿವಾಜಿನಗರ, ಶಿವಾಜಿನಗರದಿಂದ ಕದಂಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೊನೆಯದಾಗಿ ಅವತ್ತು ಜಂತ್ಲಿ ಶಿರೂರು ಗ್ರಾಮದಲ್ಲಿ ಸಾಯಂಕಾಲ ಕಾರ್ಯಕ್ರಮ ಮುಗಿಸಿ ವಸತಿ ಮಾಡ್ತಕ್ಕಂಥ ಕಾರ್ಯಕ್ರಮ. ನಂತರ 22ನೇ ತಾರೀಕು ಬೆಳಿಗ್ಗೆ ಹಳ್ಳಿಕೇರಿ, ನಂತರ ಪೇಟಾಲೂರು, ಆನಂತರ ಮೇವುಂಡಿ, ಮತ್ತು ಸಾಯಂಕಾಲ ಹೆಸರೂರು ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಅವತ್ತು ಮುಂಡ್ರಿಗಿಯಲ್ಲಿ ವಸತಿ ಮಾಡಿಬಿಟ್ಟು ಮುಂಡ್ರಿಗಿಯಲ್ಲಿ 23ನೇ ತಾರೀಕು ಬೆಳಿಗ್ಗೆ ಅದ್ಧೂರಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕಂತ ಈಗಾಗಲೇ ತಾಲೂಕು ಮಟ್ಟದ ಸಮಿತಿಯಲ್ಲಿ ತೀರ್ಮಾನ ಮಾಡಲಾಗಿದೆ. ಎಲ್ಲ ಶಾಲಾ ಕಾಲೇಜುಗಳಿಗೆ, ಉಪನ್ಯಾಸಕರಿಗೆ, ಪ್ರಾಂಶುಪಾಲರಿಗೆ ನಿರ್ದೇಶನ ಕೂಡ ಈಗಾಗಲೇ ನೀಡಿದ್ದಾರೆ ತಾಲೂಕು ತಹಶೀಲ್ದಾರ್ ಅವರು. ಅವತ್ತಿನ ದಿವಸ ತಮ್ಮ ಶಾಲಾ ಕಾಲೇಜು ಮಕ್ಕಳನ್ನು ಇದರಲ್ಲಿ ಭಾಗವಹಿಸಬೇಕು, ಜೊತೆಗೆ ಕಲಾ ತಂಡದವರನ್ನು ಭಾಗವಹಿಸಬೇಕು ಅನ್ನೋದ್ರ ಜೊತೆ ಜೊತೆಯಲ್ಲೇ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳು, ಅದು ಕನ್ನಡ ಪರ ಸಂಘಟನೆ ಇರ್ಬೋದು, ದಲಿತ ಪರ ಸಂಘಟನೆ ಇರ್ಬೋದು, ಎಲ್ಲ ಪ್ರಗತಿಪರ ಸಂಘಟನೆ ಇರ್ಬೋದು, ರೈತ ಪರ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆ ಮುಖಂಡರಲ್ಲಿ ಈಗಾಗಲೇ ವಿನಂತಿ ಮಾಡಲಾಗಿದೆ. ತಾವೆಲ್ಲರೂ ಇದರಲ್ಲಿ ಮುಕ್ತವಾಗಿ ಭಾಗವಹಿಸಬೇಕು. ಜೊತೆಗೆ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಲಾ ತಂಡಗಳನ್ನು ಕರೆದುಕೊಂಡು ಈ ಮೆರವಣಿಗೆ ಅದ್ಧೂರಿಯಾಗಿ ನಾವು ನಡೆಸಿಕೊಟ್ಟು ಆ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಮಹಾ ನಾಯಕ ಡಾಕ್ಟರ್ BR Ambedkar ಅವರಿಗೆ ಕೃತಜ್ಞತೆ ಸಲ್ಲಿಸೋದ್ರ ಜೊತೆಗೆ ನಮ್ಮ ಸಂವಿಧಾನ ನಾವೆಲ್ಲರೂ ಅರಿಯೋಣ ಅನ್ನುವಂಥ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಂತ. ಸಂವಿಧಾನ ಅಂಗೀಕರಿಸಿ ಸುಮಾರು 74 ವರ್ಷಗಳನ್ನು ಪೂರೈಸಿ 75ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಘನ ಸರ್ಕಾರವು ಈ ಸಂವಿಧಾನದ ಕುರಿತು ಪ್ರತಿಯೊಬ್ಬ ಪ್ರಜೆಯು ತಿಳ್ಕೊಳ್ಬೇಕು, ಪ್ರತಿಯೊಬ್ಬ ಪ್ರಜೆಗೂ ಇದು ಸಂವಿಧಾನದ ಬಗ್ಗೆ ಒಂದು ಅರಿವು ಮೂಡಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕಳೆದ ಜನವರಿ 26ನೇ ತಾರೀಕಿನಿಂದ ಸಂವಿಧಾನ ಜಾಗೃತಿ ಜಾಥಾ ಅನ್ನುವಂಥ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟು ಆವತ್ತಿನ ದಿವಸ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಈ ಸಂವಿಧಾನ ಜಾಗೃತಿ ಜಾಥಾ ಅಂದರೆ ಸಂವಿಧಾನದ ಒಳಗೊಂಡಿರ್ತಕ್ಕಂಥ ವಿಷಯಗಳನ್ನು ಆ ಪ್ರತಿ ಜಿಲ್ಲೆಯ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಸ್ತಬ್ಧ ಚಿತ್ರದ ಮೆರವಣಿಗೆ ಮೂಲಕ, ಅದ್ಧೂರಿ ಸ್ವಾಗತದ ಮೂಲಕ ಅದರಲ್ಲಿ ಎಲ್ಲ ಸಾರ್ವಜನಿಕರು, ಗ್ರಾಮದ ಎಲ್ಲ ಸಾರ್ವಜನಿಕರು ಪಾಲ್ಗೊಂಡು ಸಂವಿಧಾನದ ಬಗ್ಗೆ ತಿಳಿಬೇಕು. ಒಂದು ಭಾಷಣದ ಮೂಲಕ, ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಶಾಲಾ ಕಾಲೇಜು ಮಕ್ಕಳನ್ನಿರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯವರು, ಶಿಕ್ಷಣ ಇಲಾಖೆಯವರು, ಜೊತೆಗೆ ಗ್ರಾಮದ ಎಲ್ಲ ಸಂಘಟನೆಗಳನ್ನು ಇದರಲ್ಲಿ ತೊಡಗಿಸಿಕೊಂಡು ಸಂವಿಧಾನ ಜಾಗೃತಿ ಜಾಥಾವನ್ನು ಮಾಡಬೇಕು ಅನ್ನುವಂಥ ನಿರ್ದೇಶನ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಗದಗ ಜಿಲ್ಲೆಯಲ್ಲಿ ಜನವರಿ 26ನೇ ತಾರೀಕು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ HK Patil ಸಾಹೇಬರು ಈ ಕಾರ್ಯಕ್ರಮ ಉದ್ಘಾಟನೆ ನೀಡಿ ಚಾಲನೆ ನೀಡಿದ್ದಾರೆ. ಆದ್ಯೋತಕವಾಗಿ ಈಗಾಗಲೇ ಈ ಜಾಥಾ ಕಾರ್ಯಕ್ರಮ 26ನೇ ತಾರೀಕಿಂದ ಈಗಾಗಲೇ ನರಗುಂದ, ರೋಣ, ಗಜೇಂದ್ರಗಡ ಮತ್ತು ಗದಗ ತಾಲೂಕಿನಲ್ಲಿ ಸಂಚರಿಸಿ ಇನ್ನೇನು ನಾಳೆ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕಿಗೆ ಎಂಟ್ರಿ ಕೊಡುತ್ತೆ. ನಮ್ಮ ತಾಲೂಕಿಗೆ ಅಂದರೆ ಮುಂಡರಗಿ ತಾಲೂಕಿಗೆ ಇದೇ ತಿಂಗಳು 19ನೇ ತಾರೀಕು ಬಾಗೇವಾಡಿ ಮೂಲಕ, ಅಂದರೆ ಶಿರಹಟ್ಟಿ ಮತಕ್ಷೇತ್ರದ ಬಾಗೇವಾಡಿ ಮೂಲಕ ನಮ್ಮ ತಾಲೂಕಿಗೆ ಪ್ರವೇಶ ಮಾಡ್ತೈತಿ. ಆ 19ರಿಂದ ಸತತವಾಗಿ 5 ದಿನಗಳ ಕಾಲ ಅಂದರೆ 23ನೇ ತಾರೀಕಿನವರೆಗೂ ನಮ್ಮ ತಾಲೂಕಿನಲ್ಲಿ ಕಾರ್ಯಕ್ರಮಗಳು ಎಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ, ಪಂಚಾಯತಿಯ ಹೆಡ್ ಕ್ವಾರ್ಟರ್ನಲ್ಲಿ ಕೇಂದ್ರ ಸ್ಥಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡೋದು. ಈ ಸದರಿ ಜಾಥಾ ಕಾರ್ಯಕ್ರಮವನ್ನು ಗ್ರಾಮದ ವಿವಿಧ ಕಲಾ ತಂಡಗಳನ್ನು ಇದರಲ್ಲಿ ಭಾಗವಹಿಸ್ಕೊಳ್ಬೇಕು. ಈಗಾಗಲೇ PDOರವರನ್ನು ಮತ್ತು ಎಲ್ಲ ಇಲಾಖೆ ಮಟ್ಟದ ಅಧಿಕಾರಿಗಳ ಸಭೆ ಕರೆದುಬಿಟ್ಟು ಈ ಒಂದು ಸಮಿತಿಯ ತಾಲೂಕು ಮಟ್ಟದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ತಹಶೀಲ್ದಾರ್ ಅವರು ಅಧ್ಯಕ್ಷರಿರ್ತಾರೆ, ಜೊತೆಗೆ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದಕ್ಕೆ ಉಪಾಧ್ಯಕ್ಷರಿರ್ತಾರೆ. ಈಗಾಗಲೇ ನಾವು ಈ ಒಂದು ಕುರಿತು ಪೂರ್ವ ಸಭೆಯನ್ನು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, PDOರವ್ರಿಗೆ, ಹಾಗೇನೆ ವಿವಿಧ ಎಲ್ಲ ತಾಲೂಕು ಮಟ್ಟದ ಸಂಘಟನೆಗಳು ಈಗಾಗಲೇ ಅವರ ಒಂದು ಸಮ್ಮುಖದಲ್ಲಿ ಸಭೆಯನ್ನು ಮಾಡಿ ಮಾಹಿತಿ ಕೊಟ್ಟಿರ್ತೀವಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ PDOರು ನಿರ್ದೇಶನ ನೀಡಿದಂತೆ ಈ ವಿಷಯವಾಗಿ ನಮ್ಮ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗೇನು ಬರುತ್ತಲ್ಲ ಬಾಗೇವಾಡಿ ಬಂದ ನಂತರ ಬಾಗೇವಾಡಿಯಲ್ಲಿ ಅದ್ಧೂರಿಯಾಗಿ ಸ್ವಾಗತಗೊಳಿಸಬೇಕು. ಪ್ರಮುಖವಾಗಿ ಈ ಸ್ವಾಗತ ಕಾರ್ಯಕ್ರಮ ಹೇಗಿರಬೇಕಂತಂದ್ರೆ ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಇರಬೇಕು. ನಾವು ಹೇಗೆ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸ್ತೀವಿ ಹಾಗೆ ಪ್ರತಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಟ್ಟಡಗಳು, ಸರ್ಕಾರಿ ಶಾಲಾ ಕಾಲೇಜುಗಳು, ಅಂಗನವಾಡಿ ಕಟ್ಟಡಗಳಲ್ಲಿ ಕಂಪಲ್ಸರಿ ಅದನ್ನು ಆಚರಣೆ ಮಾಡುವಂಥ ರೀತಿಯಲ್ಲಿ ಅದನ್ನು ರಂಗೋಲಿ ಹಾಕೋದಿರ್ಬೋದು, ತಳಿ ತೋರಣಗಳಿಂದ ಸಿಂಗರಿಸೋದಿರ್ಬೋದು, ಇದನ್ನೆಲ್ಲ ಮಾಡಬೇಕು ಅಂತ ಈಗಾಗಲೇ ನಿರ್ದೇಶನ ನೀಡಲಾಗಿದೆ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಇದೇ ದಿನಾಂಕ 19ರಿಂದ 23ರವರೆಗೂ ಮುಂಡರಗಿ ತಾಲೂಕಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವು ಆಗಮಿಸುತ್ತಿದ್ದು, ಹಾಗಾಗಿ ಮುಂಡರಗಿ ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮಗಳ ಒಂದು ವಿಶೇಷ ಕಲಾ ತಂಡಗಳು ಕೂಡ ಹಾಗೂ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಸಾಲ ಸಂಸ್ಥೆಗಳಾಗಿರ್ಬೋದು, ಹಾಗೆ ಅಲ್ಲಿ ಇರ್ತಕ್ಕಂಥ ವಿಶೇಷ ಕಲಾ ತಂಡಗಳು ಇವೆಲ್ಲವೂ ಕೂಡ ಭಾಗವಹಿಸಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ಈ ಒಂದು ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಸಂವಿಧಾನ ಜಾಗೃತಿಯ ಯಶಸ್ವಿಯ ಒಂದು ಕಲಾ ತಂಡಗಳಿಗೆ ಇಡೀ ರಾಜ್ಯವೇ ಈ ಒಂದು ಜಾಥಾವನ್ನು ನೋಡುತ್ತಿದ್ದು, ಹಾಗಾಗಿ ಈ ನಮ್ಮ ಮುಂಡರಗಿ ತಾಲೂಕಿನ ಜಾಥಾ ಕಾರ್ಯಕ್ರಮ ರಾಜ್ಯಕ್ಕೆ ಮಾದರಿಯಾಗಬೇಕು. ಇಡೀ ರಾಜ್ಯದಲ್ಲೇ ಮುಂಡ್ರಿಗಿಯಲ್ಲಿರ್ತಕ್ಕಂಥ ಕಲೆ ಕಲಾ ತಂಡಗಳು ಬೆಳಕಿಗೆ ಬರಬೇಕು. ಈ ಒಂದು ಸಂವಿಧಾನ ಜಾಗೃತಿ ಒಂದು ಮಾದರಿಯಾಗಬೇಕು. ಜೊತೆಗೆ ಸಂವಿಧಾನ ಎಲ್ಲ ಪ್ರತಿಯೊಂದು ಗ್ರಾಮಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸಿಕೊಳ್ಬೇಕು. ಹೀಗಾಗಿ ಈ ನಿಟ್ಟಿನಲ್ಲಿ ಪ್ರತಿಯೊಂದು ಕಲಾ ತಂಡಗಳು ಭಾಗವಹಿಸಿ ನಮ್ಮ ಮುಂಡರಗಿ ತಾಲೂಕಿನ ಈ ಒಂದು ಸಂವಿಧಾನ ಜಾಗೃತಿ ಜಾಥಾವನ್ನು ಯಶಸ್ವಿಯಾಗಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಸಲಹೆಯನ್ನು ನೀಡಬೇಕು ಅಂತಂದೇಳಿ ನಮ್ಮ ಮುಂಡರಗಿ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಉದಯ್ ಕುಮಾರ್ ಎಲಿವಾಳ್ ಅವರು ಪ್ರತಿಯೊಂದು ಈ ಮುಂಡರಗಿ ತಾಲೂಕಿನ ಪ್ರತಿಯೊಂದು ವಿವಿಧ ಸಂಘಟನೆಗಳಾಗಿರ್ಬೋದು, ಸಾಲ ಸಂಸ್ಥೆಗಳ ವಿದ್ಯಾರ್ಥಿಗಳಿಗಾಗಿರ್ಬೋದು, ಜೊತೆಗೆ ಇಲಾಖೆಗಳಾಗಿರ್ಬೋದು, ಜೊತೆಗೆ ಸಂವಿಧಾನ ಒಂದು ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಈ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.